Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ನೋಡ್ತಾ ಇರೋ ಇವತ್ತು ನಮ್ಮ ಮುಂದೆ stuffcool ಬ್ರ್ಯಾಂಡ್ ಒಂದು ಹೊಸ powerbank ಇರುವಂಥದ್ದು roam ಅಂತ. ನೀವೇನಾದರೂ ನಿಮ್ಮ ಐಫೋನ್ಸ್ಗಳಿಗೆ, ಆ್ಯಂಡ್ರಾಯ್ಡ್ ಫೋನ್ಸ್ಗಳಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಬೆಸ್ಟ್ ಕ್ವಾಲಿಟಿ ಇರತಕ್ಕಂಥ powerbank ನೋಡ್ತಾ ಇದ್ದೀರಾ ಅಂತಂದರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾದರೆ ಬನ್ನಿ, ಒಂದು powerbank ಬಗ್ಗೆ ನಿಮಗೆ ಡೀಟೇಲ್ ಆಗಿ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬ್ರ್ಯಾಂಡ್ ಬಗ್ಗೆ ಮಾತಾಡೋದಾದ್ರೆ stuffcool ಬ್ರ್ಯಾಂಡಲ್ಲಿ ನಮಗೆ ಅನೇಕ ಒಂದು ಎಲೆಕ್ಟ್ರಾನಿಕ್ ವಸ್ತುಗಳು ಸಿಗ್ತಾ ಇರುವಂಥದ್ದು. ಕಳೆದ ಹತ್ತು ವರ್ಷಗಳಿಂದ ಇವರು ಸರ್ವಿಸ್ನ ನಮಗೆ ಕೊಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ powerbank ಆಗಿರ್ಬೋದು, ಚಾರ್ಜಿಂಗ್ ಅಡಾಪ್ಟರ್ಸ್ ಆಗಿರ್ಬೋದು, ಕೇಬಲ್ಸ್ಗಳನ್ನು ಅತಿ ಕಡಿಮೆ ಬೆಲೆಗೆ ಒಂದು ಬೆಸ್ಟ್ ಕ್ವಾಲಿಟಿನಲ್ಲಿ ಕೊಡ್ತಕ್ಕಂಥ ಒಂದು ಬ್ರ್ಯಾಂಡ್ ಇದಾಗಿದೆ. ಸೊ ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ stuffcool ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ roam ಅಂತ ಮಾಡೆಲ್ ನೇಮ್ನಲ್ಲಿ ಕೊಟ್ಟಿದ್ದಾರೆ. ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಟೆನ್ ತೌಸಂಡ್ ಎಮ್ ಎಚ್ ಅಂತ ಒಂದು ಕೆಳಗಡೆ ಭಾಗದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬಾಕ್ಸ್ನ ಒಂದು ಕಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ ಮತ್ತೊಂದು ಕಡೆ ಭಾಗದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಹೌದು, ಈ ಪವರ್ ಪವರ್ ಬ್ಯಾಂಕಲ್ಲಿ ನಮಗೆ ಯೂನಿವರ್ಸಲ್ ಫಾಸ್ಟ್ ಚಾರ್ಜಿಂಗ್ನ ಇದು ನಮಗೆ ಸಪೋರ್ಟ್ ಮಾಡುತ್ತೆ. ಆಮೇಲೆ ನಿಮ್ಮ ಐಫೋನ್ಸ್ಗಳನ್ನು ಜಸ್ಟ್ ತರ್ಟಿ ಮಿನಿಟ್ಸಲ್ಲಿ ಫಿಫ್ಟಿ ಪರ್ಸೆಂಟ್ವರೆಗೂ ಚಾರ್ಜ್ ಮಾಡ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ powerbank ಇದಾಗಿರುವಂಥದ್ದು. ಆಮೇಲೆ ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ ಆಯಿತಾ. ಸೊ ಅದಕ್ಕಿಂತ ಮುಂಚೆ ಬಾಕ್ಸನ್ನು ಓಪನ್ ಮಾಡ್ತಕ್ಕಂಥ ಒಂದು ಸಮಯ ನೋಡ್ತಾ ಇದ್ರೆ ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ನಮಗೆ powerbank ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇದನ್ನು ಹೊರತುಪಡಿಸಿದರೆ ಒಂದು ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ ಚಾರ್ಜಿಂಗ್ ಒಂದು ಕೇಬಲ್ನ ಇಲ್ಲಿ ಕೊಟ್ಟಿರುವಂಥದ್ದು, type C to type C ಕೇಬಲ್ನ ಕೊಟ್ಟಿದ್ದಾರೆ. ಸೊ ಇವೆಲ್ಲವನ್ನು ಪಕ್ಕಕ್ಕಿಟ್ಟು powerbank ಬಗ್ಗೆ ಹೇಳೋದಾದರೆ ನೋಡ್ತಾ ಇದ್ದರೆ powerbank ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಪವರ್ ಬ್ಯಾಂಕ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಕಾಂಪ್ಯಾಕ್ಟ್ ಆಗಿರ್ತಕ್ಕಂಥ ಪವರ್ ಬ್ಯಾಂಕ್ನ ನಮಗೆ ಇಲ್ಲಿ ಕೊಟ್ಟಿರುವಂಥದ್ದು ನೋಡ್ತಾ ಇದ್ರೆ ತುಂಬ ಪಾಕೆಟ್ ಫ್ರೆಂಡ್ಲಿ ಇದೆ. ನೀವೇನಾದರೂ ಟ್ರಾವೆಲ್ ಮಾಡುವಾಗ ಸೊ ಇನ್ ಇನ್ ಕೇಸ್ ನೀವು ಬ್ಯಾಗ್ನ ಕ್ಯಾರಿ ಮಾಡಿಲ್ಲ ಅಂದರೆ ಸಹಿತ ಆರಾಮಾಗಿ ಇದನ್ನ ನೀವು ಪಾಕೆಟಲ್ಲಿ ಸಹಿತ ಇಟ್ಕೊಂಡು ಟ್ರಾವೆಲ್ ಮಾಡ್ಬೋದು. ಅಷ್ಟು ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಆಮೇಲೆ ಟ್ರಾನ್ಸ್ಪರ್ಟ್ ಟ್ರಾನ್ಸ್ಪರೆಂಟ್ ಆಗಿರ್ತಕ್ಕಂಥ ಡಿಸೈನ್ ಕೊಟ್ಟಿರೋದ್ರಿಂದ ತುಂಬ ಒಂದು ಲುಕ್ ಆಗಿ ನಮಗೆ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಒಂದು powerbank ಸಿಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಒಂದು ಮೇಲ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗನ್ನ ಮೆನ್ಷನ್ ಮಾಡಿರುವಂಥದ್ದು, ಮಾಡೆಲ್ ನೇಮ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ಒಂದು ಚಾರ್ಜಿಂಗ್ ಒಂದು ನೀವು ಚಾರ್ಜ್ ಹಾಕಿದಾಗ L E D L E D indication ಸಹಿತ ನಮಗೆ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಮೇಲ್ಗಡೆ ಭಾಗದಲ್ಲಿ ಎರಡು ಪೋರ್ಟ್ನ ಕೊಟ್ಟಿದ್ದಾರೆ. ಟೈಪ್ ಸಿ ಪೋರ್ಟ್ನ ಕೊಟ್ಟಿರುವಂಥದ್ದು, ಆಮೇಲೆ ಯು ಎಸ್ ಬಿ ಎ ಪೋರ್ಟ್ನ ಕೊಟ್ಟಿದ್ದಾರೆ. ಟೈಪ್ ಸಿ ಪೋರ್ಟ್ನಲ್ಲಿ ನಮಗೆ ಟ್ವೆಂಟಿ ವ್ಯಾಟ್ ಔಟ್ಪುಟ್ ಬಂದರೆ ಯು ಎಸ್ ಬಿ ಪೋರ್ಟ್ನಲ್ಲಿ twenty two point five watt output ಬರುತ್ತೆ. ಇನ್ ಕೇಸ್ ನೀವೇನಾದರೂ ಐಫೋನ್ ಚಾರ್ಜ್ ಹಾಕೋತೀರಾ ಅಂತಂದರೆ type C to type C use ಮಾಡಿದ್ರಂದರೆ ತುಂಬ ಉತ್ತಮ ಅಂತ ಹೇಳ್ಬೋದು. ಆಮೇಲೆ ಐಫೋನ್ ಆ್ಯಂಡ್ರಾಯ್ಡ್ ಫೋನ್ ಚಾರ್ಜ್ ಹಾಕೋತೀರಾ ಅಂತಂದರೆ ಯು ಎಸ್ ಬಿ ಥ್ರೂ ನೀವು ಚಾರ್ಜ್ ಮಾಡ್ಕೊಳ್ಬೋದು. ಆಮೇಲೆ ಪವರ್ ಬಟನ್ ಇಲ್ಲಿ ಕೊಟ್ಟಿರುವಂಥದ್ದು ಆಯಿತಾ. ಸೊ ನೋಡೋಕ್ಕೆ ತುಂಬ ಒಂದು ಬೆಸ್ಟ್ ಆಗಿರ್ತಕ್ಕಂಥ ಲುಕ್ಕು ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ನಾನು ಲಾಸ್ಟ್ ಒನ್ ವೀಕಿಂದ ಈ ಒಂದು ಪವರ್ ಬ್ಯಾಂಕ್ನ ಯೂಸ್ ಮಾಡ್ತಾ ಇರುವಂಥದ್ದು.
ಐಫೋನ್ಸ್ಗಳನ್ನ ನೀವು iPhone fifteen fifteen Pro Max use ಮಾಡ್ತೀರಾ ಅಂತಂದರೆ ಜಸ್ಟ್ ತರ್ಟಿ ಮಿನಿಟ್ಸಲ್ಲಿ ಫಿಫ್ಟಿ ಪರ್ಸೆಂಟ್ವರೆಗೂ ಚಾರ್ಜ್ ಆಗುತ್ತೆ. ಸೊ ಆ್ಯಂಡ್ರಾಯ್ಡ್ ಫೋನ್ಸ್ಗಳನ್ನ ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ನೀವು ಆರಾಮಾಗಿ ಎರಡು ಟೈಮ್ ಇದನ್ನ ಚಾರ್ಜ್ ಮಾಡ್ಕೊಳ್ಬೋದು. ಇನ್ನು ಪ್ರೈಸಿಂಗ್ ಬಗ್ಗೆ ಮಾತಾಡೋದಾದ್ರೆ ಸಾವಿರದ ಐನೂರು ರೂಪಾಯಿ ಬಜೆಟ್ನಲ್ಲಿ ಈ powerbank ನಮಗೆ ಸಿಗ್ತಾ ಇರುವಂಥದ್ದು. ಸೊ ಇಷ್ಟೊಂದು ಹಣ ಕೊಟ್ಟು ಇದನ್ನ ಪರ್ಚೇಸ್ ಮಾಡ್ಬೋದಾ ಅಂತ ನೋಡೋದಾದರೆ, ಸೊ ನಿಮಗೆ ಮಾರ್ಕೆಟ್ನಲ್ಲಿ ಎಂಟುನೂರಿಂದ ಹಿಡಿದು ತೌಸಂಡ್ ಟು ಹಂಡ್ರೆಡ್ ರೇಂಜಲ್ಲಿ ಸಹಿತ powerbank ಸಿಗುತ್ತೆ. ಬಟ್ ಇದಕ್ಕೆ ನಾವು ಏನಕ್ಕಾಗಿ ತೌಸಂಡ್ ಫೈವ್ ಹಂಡ್ರೆಡ್ ಕೊಡಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಇದರ ಒಂದು ಲುಕ್ ಡಿಸೈನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಒಂದು ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ, ಪಾಕೆಟ್ ಫ್ರೆಂಡ್ಲಿ ಆಗಿರೋದ್ರಿಂದ, ಆಮೇಲೆ ಸ್ಪೆಷಲಿ ನಮ್ಮ ಐಫೋನ್ಸ್ಗಳನ್ನ ಚಾರ್ಜ್ ಮಾಡ್ತೀವಿ ಅಂತಂದರೆ ಎಕ್ಸಾಕ್ಟಾಗಿ ನಿಮಗೆ ಟ್ವೆಂಟಿ ವ್ಯಾಟ್ ಔಟ್ಪುಟ್ ಬರುತ್ತೆ. ಸೊ ನಿಮ್ಮ ಒಂದು ಮೊಬೈಲ್ ಫೋನ್ ಬ್ಯಾಟ್ರಿ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಸೊ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಸ್ಟಿಲ್ ನಾನು ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ನಿಮಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ಆರಾಮಾಗಿ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.